ಇರಾನ್ನಿಂದ ಆದಂತಹ ದಾಳಿಯ ಹೊಡೆತಕ್ಕೆ ಇಡೀ ಕಟ್ಟಡ ಛಿದ್ರ ಛಿದ್ರವಾಗಿದೆ. ಸ್ಟಾಕ್ ಮಾರ್ಕೆಟ್ ಕಟ್ಟಡ ಅದು, ಷೇರು ಮಾರುಕಟ್ಟೆಯ ಕಟ್ಟಡ ಟೆಲ್ ಅವೀವ್ನಲ್ಲಿದೆ. ಛಿದ್ರ ಛಿದ್ರ ಆಗಿದೆ ಇಡೀ ಕಟ್ಟಡ. ಟೆಲ್ ಅವೀವ್ನೇ ಗುರಿಯಾಗಿಸಿಕೊಂಡು ಇರಾನ್ ದಾಳಿಯನ್ನು ನಡೆಸ್ತಾ ಇರುವಂಥದ್ದು. ಆ ದಾಳಿಗೆ ಕಟ್ಟಡ ಛಿದ್ರ ಛಿದ್ರ ಆಗಿದೆ. ಈಗಾಗಲೇ ಜನರನ್ನ ಸುರಕ್ಷಿತ ಸ್ಥಳಕ್ಕೆ ರಕ್ಷಣಾ ಸಿಬ್ಬಂದಿ ರವಾನಿಸ್ತಾ ಇದ್ದಾರೆ. ಜೊತೆಗೆ ದಾಳಿಯಿಂದ ಹಾನಿಗೊಳಗಾದಂತಹ ಪ್ರದೇಶಗಳನ್ನ ನಿರ್ಬಂಧಿಸಿದ್ದಾರೆ. ಟೆಲ್ ಅವೀವ್ನಲ್ಲಿರುವಂತಹ ಕಟ್ಟಡ ಇದು, ಷೇರು ಮಾರುಕಟ್ಟೆ ಕಟ್ಟಡ. ಈ ರೀತಿ ಇರಾನ್ನಿಂದ ನಿರಂತರವಾಗಿ ದಾಳಿಯಾಗ್ತಾ ಇರೋ ಹಿನ್ನೆಲೆ ಪ್ರಮುಖ ಕಟ್ಟಡಗಳೇ ಹಾನಿಗೊಳಗಾಗಿದೆ. ಈಗಾಗಲೇ ಇರಾನ್ ಗುಡುಗಿದೆ, ಮುಂದುವರಿಸ್ತೀವಿ ದಾಳಿಯನ್ನ ಅಂದಿದೆ. ಇತ್ತ ಇಸ್ರೇಲ್ ಕೂಡ ಇರಾನ್ ಮೇಲೆ ಪ್ರಿಸಿಷನ್ ಅಟ್ಯಾಕ್ಗಳನ್ನ ಮಾಡ್ತಾ ಇದೆ. ಪರಮಾಣು ರಿಯಾಕ್ಟರ್ ಕೇಂದ್ರಗಳನ್ನ ಗುರಿಯಾಗಿಸಿಕೊಂಡು ದಾಳಿಯನ್ನು ನಡೆಸ್ತಾ ಇದೆ. ಆದರೆ ಇರಾನ್ನಿಂದ ಬರ್ತಾ ಇರುವಂತಹ ದಾಳಿ ಟೆಲ್ ಅವೀವ್ನ ಪ್ರಮುಖ ಪ್ರದೇಶಗಳು, ಜನವಸತಿ ಪ್ರದೇಶ, ಅಲ್ಲೇ ದಾಳಿ ಆಗ್ತಿರೋದ್ರಿಂದ ಕಟ್ಟಡಕ್ಕೆ ಸಾಕಷ್ಟು ಹಾನಿಯಾಗಿದೆ. ಜನ ಭಯಭೀತಗೊಂಡಿದ್ದಾರೆ. ಎರಡು ದೃಶ್ಯಗಳನ್ನ ನೋಡ್ತಾ ಇದ್ದೀವಿ. ಒಂದು ಅಲ್ಲಿ ಇರುವಂತಹ ಸೊರೊಕ ಆಸ್ಪತ್ರೆಯ ಚಿತ್ರಣ, ಆಸ್ಪತ್ರೆಯ ಸುತ್ತಮುತ್ತಲಿನ ಕಟ್ಟಡಗಳು ಧ್ವಂಸ ಆಗಿರೋದನ್ನ ನೋಡ್ತಾ ಇದ್ದೀವಿ. ಮತ್ತೊಂದು ಟೆಲ್ ಅವೀವ್ನಲ್ಲಿರುವಂತಹ ಷೇರ್ ಮಾರುಕಟ್ಟೆ ಕಟ್ಟಡ. ಇರಾನ್ನ ದಾಳಿಯ ಹೊಡೆತಕ್ಕೆ ಕಟ್ಟಡ ಛಿದ್ರ ಆಗಿದೆ. ಇಸ್ರೇಲ್ನ ವೈದ್ಯಕೀಯ ಕೇಂದ್ರದ ಮೇಲೆ ಆಗಿರುವಂತಹ ದಾಳಿಯಲ್ಲಿ ಆ ಕಟ್ಟಡ ಧ್ವಂಸ ಆಗಿರುವುದನ್ನು ಗಮನಿಸ್ತಾ ಇದ್ದೀವಿ. ಭಯಾನಕವಾದಂತಹ ವಾತಾವರಣ, ನಿರಂತರವಾಗಿ ದಾಳಿ ಆಗ್ತಾ ಇದೆ. ಒಂದು ವಾರದ ಮೇಲಾಯಿತು ನಿರಂತರವಾಗಿ ದಾಳಿ ಆಗ್ತಾ ಇದೆ. ಅತ್ತ ಇರಾನ್ನ ಟೆಹರಾನ್ನಲ್ಲಿ ವಿಪರೀತ ದಾಳಿ ಆಗ್ತಾ ಇದೆ, ಇತ್ತ ಇಸ್ರೇಲ್ನ ಟೆಲ್ ಅವೀವ್ನಲ್ಲಿ.